খানটা হলো চুপ করে এই হাই নট রেডি অফ বন্ধ আছে 2 মিনিট বন্ধ করা যাবে না এই না নিয়ে না বন্ধ করে দিছো না করি লাগিয়ে আমার কথা ছিল আর আপু 5 মিনিট আগে করে কি না পাইছি আমার কাছে এরোতে হেলিন যে আইছিল normal delay সাধারণ আমরা 30 মিনিট যাবে ওব ন্যায় কে liye ನಮ್ಮ ಮೇಲೆ ದುಬ್ಬಲಿಕೆ ಮಾಡ್ತಾ ನೋಡಿ ನಿಮ್ಮ ಹುಚ್ಚ ಇದ್ದವ್ರು ಹೇಳ್ತಾ ಇದ್ದಾರೆ ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಸುತ್ತಿ ಮೀಸಲು ಹೇಳ್ಕೊಂಡು ಹಣ ಮಾಡಿದ್ರು ಅಂತ ಹೇಳ್ತಾ ಸರ್ ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವ ಸರ್ ಹಾಗಾದ್ರೆ ನೋಡಿ ನಮ್ಮ ಕುಟುಂಬದ ದೊಡ್ಡಪ್ಪವರು ಇದ್ದಾರೆ ಅವರ ಹತ್ರ ಇದೇ ವೀರನಗರ ಹೇಳಿದ್ದಾರೆ ನೋಡಿ ಇದು ನಮ್ಮ ಮನೆಯ ಮನೆಯಿಂದ ಆಗಿದ್ದ ಹೌದು ಅನ್ಯಾಯ ಆಗಿದೆ ಇದನ್ನು ಇಲ್ಲಿಗೆ ಮುಗಿಸಿಬಿಡುವಂತ ಹೇಳಿದ್ದಾರೆ ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು ಸರ್ ಏನಂತೇಳಿ ತಮ್ಮನ ಮಲ್ಲಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲ ಗೌಡ ಅಂತ ನೋಡಿ ನಾನು ಸೌಜಿನ ಅಪ್ಪ ಅವನು ಸೌಜಿನ ಮಾವ ಅಂತ ಹೇಳಿದಕ್ಕೆ ಹೌದ ಮರೇ ತುಂಬಾ ಒಳ್ಳೆ ಹುಡುಗಿ ತುಂಬಾ ಚೆನ್ನಾಗಿದ್ದೇನೆ ಇನ್ನು ನೀನು ಈ ಪಕ್ಷದಲ್ಲಿ ಬಂದು ಹಣ ಕೊಡ್ತಾ ಇದ್ದಾರೆ ಅದನ್ನ ಸುಮ್ಮನೆ ಕೋರ್ಟ್ ಕಚ್ಚಿದೆ ಅಂತ ನಿನ್ ಖರ್ಚು ಮಾಡಬೇಡ ಇದ್ದ ಮಕ್ಕಳು ನೋಡ್ಕೊಂಡಿದ್ರು ಅಂತ ಹೇಳಿದ್ದಾರೆ ಅನ್ನದ ತಮ್ಮನಿಗೆ ಕೂಡ ಅದೇ ಇದೆ ನೀನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳು ಇರುತ್ತೆ ಆ ನೋಡ್ಕೊಂಡು ನಡಿ

ಅದು ಕೇಳ್ತಾರೆ ಮಾಡ್ಕೊಂಡು ಏನೂ ತಲೆ ಕೆಟ್ಟ ನಾವು ಪಕ್ಷ ಜವಾಬ್ದಾರಿ ತೆಗೆದು ಖಂಡಿತಲ್ಲ ಆಯ್ತು ಅದ್ರ ಬಗ್ಗೆ ನಾವಂತೂ ಪಾಪ ಮಗಳ ವಾಪಸ್ ತರಬೇಕಂತ ಸಾಧ್ಯ ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಅಂತ ಖಂಡಿತ அவங்க விஸ் ஆன்களை அது முதல் துறை வந்து நானே நோடீவேன் அவர்ட்டியில் அவரொன்னு எர்ட் நம்பர் தகண்ட் ஆ ஒன்று நம்ம அக்க அந்த இன்னொரு நம் பாவ அந்த ஆ நம்பர் நன்கிட்ட யாவது ஸூம் ஆகிட்டு இதே ஜிபே கட் மாட்டேன் எஸ்டு பிட்டு மாட்டார்